ಕಣ್ಣು ಕಾಣಿಸ್ತಾ ಇಲ್ಲ.
ಕಾಣಿಸುತ್ತೆ, ಕಾಣಿಸುತ್ತೆ, ಅದು ಪೊರೆ ಬಿಡುತ್ತಲ್ಲ ಸರ್. ಮತ್ತೆ ನವೀನ್ ಅವರು ಅವನ್ನ ಮುಟ್ಟಬೇಕು, ಹಿಡ್ಕೋಬೇಕು ಅಂತ ತುಂಬಾ ಹೇಳ್ತಾ ಇದ್ರು. ಇವತ್ತು ಅದು ಅವ್ರದ್ದು ಎಲ್ಲ ಹಿಡ್ದಿದ್ದಾಯ್ತು, ಮುಟ್ಟಿದ್ದು ಆಯ್ತು.
ಆಗೋಯ್ತು, ಇಲ್ಲೇ ಇದೆ.
ಹಾ, ಇವತ್ತು ಎರಡು ಹಾವು ರಕ್ಷಣೆ ಮಾಡ್ಕೊಂಡ್ ಬಂದೆ. So save animal, save nature. Jai Shriram, Jai Shriram.
Jai Shriram, Jai Shriram.
ಇವ್ರೇ ಫೋನಲ್ಲಿ ನೋಡಿ,
Okay sir. ನಮ್ಮ ಅಣ್ಣವ್ರ ಸ್ನೇಹಿತರಾದಂತ ರವಿಕುಮಾರ್ ಸರ್ ಅವರು ಇವತ್ತು ಸ್ನೇಕ್ ನ ರೆಸ್ಕ್ಯೂ ಮಾಡಕ್ ಬಂದಿದ್ದಾರೆ. ಇದು ಸಾಧಾರಣ ಒಂದು ವಾರ 10 ದಿವಸಗಳಿಂದ ನಮ್ಮಲ್ಲೇ ಊಟಗಳು ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ವಿ. ಆದ ಕಾರಣದಿಂದ ಅದು ಇಲ್ಲೇ ಆರಾಮಾಗಿ ಸುರಕ್ಷಿತವಾಗಿದೆ, ತಿನ್ಕೊಂಡು ಆರಾಮಾಗಿ ಮಲಗಿದೆ.
ಆರಾಮಾಗಿ ಅದು ಇಲ್ಲೇ ತಿಂದ್ಕೊಂಡು
ಸೊ ಅದಕ್ಕೊಂದು ಇಲಿ ಬೇರೆ ಸಿಕ್ಬಿಟ್ಟಿದೆ, ಅದನ್ನೆಲ್ಲ ಆಟ ಆಡಿಸ್ಕೊಂಡು ಅಲ್ಲೇ ಇದೆ.
ಇದು
ಅದು ಡೈಲಿ ಬೆಳಿಗ್ಗೆ ಬರುತ್ತೆ, ದರ್ಶನ ಕೊಡುತ್ತೆ, ಒಳಗೋಗುತ್ತೆ. ಸೊ ಆದ ಕಾರಣದಿಂದ ಈಗ ರವಿ ಸರ್ ಅವರು ಸ್ನೇಕ್ ರೆಸ್ಕ್ಯೂ ಮಾಡ್ತಿದ್ದಾರೆ.
ಇಲ್ಲೇನು ಇದು ತೆಗೀರಿ, ಇದು ಇನ್ನೊಂದು ಸ್ವಲ್ಪ ತೆಗೆದ್ರೆ ಬಂದ್ಬಿಡುತ್ತೆ.
ಅವ್ರು ತೋಡ ನಿಕಲ್,
ತೆಗಿಬೇಕು, ಸಿಕ್ಕುತ್ತೆ ಅಲ್ಲಿ.
ಅವನಿಗೆ ಬೇಜಾನ್ ಆಸೆ ಅವಾಲಿಂದ ಹಿಡಿಬೇಕು ಅಂತ. ಅವನಿಗೆ ಅವಾಲಿಂದ ಕಾಯ್ತಾನೆ ಇದ್ದಾನೆ.
ಹಲೋ,
ಸ್ವಲ್ಪ ತಲೆನೂ ಕಾಲಿಡ್ತೀನಿ.
ನೋಡ್ದ?
ಈಗ ಒಂದ್ ನಿಮಿಷ ಇರಿ ಸರ್. ಚೀಲ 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 ಚೀಲ
ಏ ಚೀಲ ಚೀಲ ಎತ್ಕೊಳ್ಳೋ.
ನೋಡಿ, ಇದು ಪೊರೆ ಬೇರೆ ಬಿಡ್ತಾ ಇದ್ದಾನೆ, ಹೇಳದ್ನಲ್ಲ.
ನಿಮ್ ಸೇಫ್ಟಿ
ಏಯ್, ಹೊಸ ಚೀಲ ಒಂದು ಎತ್ಕೊಳ್ಳೋ. ನವೀನ್, ಇದೆ ಎತ್ಕೋ, ಇದು
ಒಂದ್ ಚೀಲ ಸರ್.
ಈ ಚೀಲ ಎತ್ಕೋ ಇದೆ.
ಉದ್ದುದ ಉದ್ದುದ ಮಾಡಿ,
ಅದು ಸ್ಪ್ಲಿಟ್ ಮಾಡಲ್ವಾ
ಹಾಂ, ಏನು ಉದ್ದುದ್ದನಾ?
ಉದ್ದುದ ವಿಡಿಯೋ ಉದ್ದುದ ಮಾಡಿ.
ಓಕೆ, ಹಾಂ,
ಸರ್? ಅದು ಸ್ಪ್ಲಿಟ್ ಮಾಡಲ್ವಾ ವಿಷಯನ?
ಇಲ್ಲ sir, this is not spitting cobra, this is spectacle cobra, this is Indian cobra.
ಅಲ್ಲ, ಅದು ರಿಟರ್ನಿಂಗ್ ಹೊಡಿಯೋದು ಅದೇನು ಮಾಡಲ್ಲ.
ए शुकर कछुआ में छली पकड़ा खैली ना तऽ नहि दे देलकै तऽ पकड़ा।
ಅದೇ ನಾವು ಇಟ್ಕೋಬೋದಂತ.
ಎಲ್ಲ ಈ ಕಡೆ ಬಂದ್ಬಿಡಿ, ವಿಡಿಯೋಗೆ ಒಬ್ರು ಬಿಟ್ಟು
कछुआ में जे छै ने अलग पकड़ा खा गेली।
ಎಲ್ಲ ಈ ಕಡೆ ಬನ್ನಿ, ದಯವಿಟ್ಟು ಈ ಕಡೆ ಬಂದ್ಬಿಡಿ.
ಅದು ಬಂತಪ್ಪ.
ನಿಮ್ ಬ್ರದರ್ ಇರ್ಲಿ ಬರ್ಲಿ, ನಿಮ್ ಬ್ರದರ್ ಒಬ್ರು ಬಿಟ್ಟು ಎಲ್ಲ ಈ ಕಡೆ ಬಂದ್ಬಿಡಿ. ಹೊರೆ ಬಿಡ್ತಾ ಇದೆ.
ಹೋಗು ಆ ಕಡೆ ಅಂತ ಹೋಗು, ಆ
ಏಯ್ ನೀನಾ?
ಚೀಲ ಕೊಡ್ಲಾ?
ಕಡೆ ಅಂತ ಹೋಗು ಒಂದು ನಿಮಿಷ.
ಏ ಆ ಚೀಲ ಬೇಡ,
ಹಾಂ, ಓಯ್, ಬಾರಲ್ಲಿ ಇಸ್ಕೊಳ್ಳೋ ಒಂದು ಚೀಲ.
ಸರ್, ನಾವು ಮುಟ್ಟಬೋದಾ?
ಬನ್ನಿ ಈ ಕಡೆ, ನೀವೆಲ್ಲ ಈ ಕಡೆ ಬಂದ್ಬಿಡಿ, ಅವ್ರೊಬ್ರು ಬಿಟ್ಟು. ಸರ್ ಉದ್ದುದಾರೆ ಮಾಡಿ,
ಬರಲ್ಲ ಅಲ್ಲಿ.
ಹಾಂ,
ಹತ್ರ ಬನ್ನಿ, ಏನ್ ಪರವಾಗಿಲ್ಲ, ಹತ್ರ ಬನ್ನಿ. ತಗೋಪ ಹಿಡ್ಕೊಂಡು.
ಬಂದ್ರೆ ರಿಟರ್ನ್ ಬೇಡ ಬಿಡಿ.
ಏನು ಬರಲ್ಲ, ಇರ್ತಾರೆ. ನೋಡಿ ಹಿಂಗೆ ಹಿಂಗೆ ನೋಡಿದ್ರಾ? ಜೈ ಶ್ರೀರಾಮ್.
ಅಲ್ಲ, ವಾಪಸ್ ಬರ್ತಾ ಇದೆ.
ನೀವು ಬಂದ್ರಲ್ಲ ಹತ್ರ, ಅದಕ್ಕೆ.
ನಮಸ್ತೆ.
ಜೈ ಶ್ರೀರಾಮ್.
ಎಡೆ ಎಡೆ ಎತ್ಸಿ, ಎಡೆ ಎತ್ಸಿ ಹೇಳ್ತೀನಿ.
ಕವರ್ ಮಾಡಿ.
इसका ऊपर जो है ना अभी कवर चढ़ा हुआ है, इसीलिए, नहीं तो ये तो और फैन मारता है।
ವಾವ್,
ವಾವ್.
ಅಮ್ಮ ಎಷ್ಟು ದಿನದಿಂದ
ಹಲೋ,
ಬಾಯ್.
ವಾಯ್ಸ್ ಬ್ರೇಕ್ ಆತಂడి.
ಕಣ್ಣು ಕಾಣಿಸ್ತಾ ಇಲ್ಲ.
ಕಾಣಿಸುತ್ತೆ, ಕಾಣಿಸುತ್ತೆ. ಅದು ಪೊರೆ ಬಿಡುತ್ತಲ್ಲ ಸರ್, ಏನು ಅಂದ್ರೆ ಕಿವಿ ಇಲ್ಲ ಅವಾಗೆ, ಪೊರೆ ಬಿಡೋ ಟೈಮ್ ಅಲ್ವಾ ಸರ್?
ಬರ್ತೀರಾ?
ಒಬ್ರು ಮುಂದೆ ಬನ್ನಿ.
ಓ ಸಮಯ ಒಂಚೂರು ಹಿಂದೆ ಹೋಗಿ. ಯಾಕೆ ಆಸೆನಾ?
ಅವ್ರೇನೋ ಮಾಡ್ತಾರೆ ತಾನೆ.
ಬಂದಿರೋದೇ ಅದಕ್ಕೆ ಇದು.
ಬರ ಬಂಗಾರಿ ಅಣ್ಣ, ಎಲ್ಲರೂ ಕವರ್ ಮಾಡಿ, ಈ ಕಡೆ ಬಾ.
ಅದಕ್ಕೆ ಇವಾಗ ಅದೇನು ಏಟ್ ಆಗಿಲ್ವಾ ಸರ್ ಅದು? Bye bye bye, good night, take care. ಇನ್ಮೇಲೆ ಈ ಕಡೆ ಬರಬೇಡಿ. ಸುಮ್ಮನೆ ಯಾಕೆ ಬರ್ತೀರಾ? ಮತ್ತೆ ಬಂದ್ರಲ್ಲ, ಬರಬೇಡಿ ಅಂದ್ರೆ.
ನೋಡ್ಬಿಟ್ಟು
ಏನೋ ಮಾಡ್ಬೇಕಿತ್ತು ಒಂದು ವಾರದಿಂದ.
ನಾನ್ ಬಂದೆ 15 ದಿವಸ ಆಯ್ತು.
ಅದರಿಂದ ಒಂದು ಸ್ಟೀಲ್ ಎತ್ತಿಲ್ಲ ಅಲ್ಲಿ ನಾವು. ಅದು ಗೇಟ್ ಆಗುತ್ತೆ ಅಂದ್ಬಿಟ್ಟು.
ಇಲ್ಲ, ಪೊರೆ ಪೊರೆ ಬಿಡುತ್ತೆ. ಆಯ್ತು.
ಮೊನ್ನೆ ಒಂದು ಹಿಡ್ಕೊಂಡು ಹೋದ್ರಲ್ಲ,
ಅದರಿಂದ ಒಂದು ಸ್ಟೀಲ್ ಎತ್ತಿಲ್ಲ ಅಲ್ಲಿ ನಾವು. ಅದು ಗೇಟ್ ಆಗುತ್ತೆ ಅಂದ್ಬಿಟ್ಟು
ಮೊನ್ನೆ ಒಂದು ತಗೊಂಡೋದಾಗ ಅವತ್ತಿಂದ.
ಇಲ್ಲ, ಪೊರೆ ಪೊರೆ ಬಿಡುತ್ತೆ.
ವಾಪಸ್ ಬರ್ತಾ ಇದೆಯಾ ಹೊರಗೆ?
హలో, అన్న ఇంటయా? హలో అన్న, ఇంటయా? చెప్పనా?
ಬಾಯ್ ಬಾಯ್.
ఈడ అంజనాపురం దగ్గర అన్న. ఎలా? ఓకే. ట్యాంకు. అయింది అయింది. పంపిస్తాను పంపిస్తాను ఇప్పుడే. ఓయ్ ఓయ్.
ಸಾಕಾ?
ಹಾ, ಸಾಕು. ಕರಾಟೆ ಬಂದಿದೆ ಅಲ್ವಾ ಎಲ್ಲ? ಜೈನ ಪೀಠಗಳಿಬೇಕು. ಇವಾಗ ಅದು ಕೊಟ್ಬಿಡಿ ಅವ್ರ ಕೈಗೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಖುಷಿ ಆಯ್ತು ಸರ್.
Super sir.
ಇವ್ರ ಹೆಸರು ನವೀನ್ ಅಂತ. ನಾನು ಹಾವು ರೆಸ್ಕ್ಯೂ ಮಾಡ್ಬೇಕಾದ್ರೆ ನಮ್ಮ ಯಾರೋ ಅರುಣ್ ಅವರು ಬ್ರದರ್ ನವೀನ್ ಅಂತ ಹಾವು ರೆಸ್ಕ್ಯೂ ಮಾಡ್ಬೇಕಾದ್ರೆ ತುಂಬಾ ಸಪೋರ್ಟ್ ಮಾಡಿದ್ರು. ಸುಮಾರು ಒಂದು 15 ದಿವಸದಿಂದನೂ ಈ ಹಾವು ಇಲ್ಲೇ ಇದೆ. 15 ದಿವಸದಿಂದನೂ, ಯಾಕೆಂದ್ರೆ ಸುಮಾರು ಒಂದು 20 ಟನ್ ಕಂಬಿ ಇತ್ತದು. ಹಾವಿಗೇನು ಆಗ್ಬಾರ್ದು ಅಂತ ಅವರು ಅಲ್ಲಿ ಬಿಸ್ನೆಸ್ ಲಾಸ್ ಆದ್ರೂ ಪರವಾಗಿಲ್ಲ, ನಾವು ಬೇರೆ ಕಡೆ ಮಾಡ್ಕೊಳ್ಳೋಣ, ಹಾವು ಅದಾಗೆ ಬರ್ಲಿ ಅಂತ ಅವರು ಇಷ್ಟು ದಿವಸಕ್ಕಾದ್ರು. ಇವತ್ತು ಖಂಡಿತ ತಕ್ಷಣ ನನಗೆ ಫೋನ್ ಮಾಡಿದ್ರು. ಸೊ ನವೀನ್ ಅವರು, ಅರುಣ್ ಅವರು ಎಲ್ಲರೂ ನನಗೆ ಹಾವು ಹಿಡೋದಕ್ಕೆ ಸಪೋರ್ಟ್ ಮಾಡಿದ್ರು. ಮತ್ತೆ ನವೀನ್ ಅವರು ಹಾವನ್ನ ಮುಟ್ಟಬೇಕು, ಹಿಡ್ಕೋಬೇಕು ಅಂತ ತುಂಬಾ ಹೇಳ್ತಾ ಇದ್ರು. ಇವತ್ತು ಅದು ಅವ್ರದ್ದು ಎಲ್ಲ ಹಿಡ್ದಿದ್ದಾಯ್ತು, ಮುಟ್ಟಿದ್ದು ಆಯ್ತು.
ಆಗೋಯ್ತು, ಇಲ್ಲೇ ಇದೆ ಹಾವು.
ಹಾ, ಇವತ್ತು ಎರಡು ಹಾವು ರಕ್ಷಣೆ ಮಾಡ್ಕೊಂಡ್ ಬಂದೆ. So save animal save nature. Jai Shriram.
Jai Shriram. Jai Shriram.
Jai Shriram.